Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕ ನಟನ 69ನೇ ಹುಟ್ಟುಹಬ್ಬವನ್ನು ನಗರದ ಅಭಿಲಾಷ್ ಚಿತ್ರಮಂದಿರದಲ್ಲಿ ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸುವ ಮೂಲಕ ನಟ ಚಿರಂಜೀವಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ನಟ ಚಿರಂಜೀವಿ ಅವರ ಕಟ್ಟ ಅಭಿಮಾನಿ ಮುರಳಿ ಅವರು ಮಾತನಾಡುತ್ತಾ, ನಟ ಚಿರಂಜೀವಿ ಒಬ್ಬ ಅದ್ಭುತ ನಟ, ಜೊತೆಗೆ ಮಾನವೀಯತೆ ಉಳ್ಳ ಮಹಾನ್ ವ್ಯಕ್ತಿ. ಜೊತೆಗೆ ಸದಾ ತಮ್ಮ ಅಭಿಮಾನಿಗಳು ಹಾಗೂ ಸಮಾಜದ ಒಳಿತಿಗಾಗಿ ಚಿಂತಿಸುವ ಚಿರಂಜೀವಿ ಅವರು ಬ್ಲಡ್ ಬ್ಯಾಂಕ್, I bank ಸ್ಥಾಪಿಸಿ ಲಕ್ಷಾಂತರ ಮಂದಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಮಹಾಮಾರಿ ಕೊರೋನಾ ಸೋಂಕಿನ ಸಂದರ್ಭದಲ್ಲಿ ಅವರು ಸಲ್ಲಿಸಿದ ಸೇವೆ ಇಡೀ ದೇಶವೇ ಮೆಚ್ಚಿದೆ. ಇಂತಹ ಮಾನವೀಯತೆ ವ್ಯಕ್ತಿತ್ವ ಹೊಂದಿರುವ ಅವರಿಗೆ ದೇವರು ಇನ್ನಷ್ಟು ಆಯುಷ್ಯ, ಆರೋಗ್ಯ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಟ ಚಿರಂಜೀವಿ ಅಭಿಮಾನಿಗಳಾದ ಅರುಣ್ ಕುಮಾರ್, ಪ್ರದೀಪ್, ಮಹಾದೇವ್, ಅಶ್ವಥ್, ಪರಮೇಶ್, ಮುನಿಸ್ವಾಮಿ, ನರಸಿಂಹಮೂರ್ತಿ, ಮಂಜುನಾಥ್, ಮನೋಜ್, ಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಚಿರಂಜೀವಿರವರ 69ನೇ ಹುಟ್ಟುಹಬ್ಬವನ್ನು ಗೌರಿಬಿದನೂರಿನಲ್ಲಿ ಅಭಿಲಾಷ್ ಚಿತ್ರಮಂದಿರದ ಹತ್ರ ಬಹಳ ಅದ್ಧೂರಿಯಾಗಿ ಚಿರಂಜೀವಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಿಸಿದ್ದೇವೆ. ಚಿರಂಜೀವಿ ಅಂದರೆ ಕೆಲವರು ಸಿಂಪಲ್ಲಾಗಿ ಅಂದ್ಕೊಂಡಿರ್ಬೋದು, ಆದರೆ ಅವರ ಗುಣ, blood bank, I bank, corona ಪರಿಸ್ಥಿತಿಗಳಲ್ಲಿ ಅವ್ರು ಮಾಡಿದಂಥ ಸಹಾಯ ಎಲ್ಲ, ಸಹಕಾರ ಎಲ್ಲ ನೋಡಿ ಎಲ್ಲರೂ ದೇಶ ಎಲ್ಲ ಮೆಚ್ಕೊಂಡಿದೆ. ಅಂಥವರ ಹುಟ್ಟುಹಬ್ಬನ ಇವತ್ತು ಆಚರಿಸಿದ್ವಿ. ನಮ್ಗೆ ಅದೇ ದೊಡ್ಡ ಸಂತಸ ಸುದ್ದಿ. ಅದರಿಂದ ಚಿರಂಜೀವಿಗೆ ಜೈ.
ಜೈ ಚಿರಂಜೀವ, ಜೈ ಚಿರಂಜೀವಿಗೆ.